ಕೊಡಕ್ಕಾಗೋದು? ಇಲ್ಲಿ belagavi adhiveshan ನಡೀತಾ ಇದೆ, ಮುಖ್ಯಮಂತ್ರಿಗಳು ಇಲ್ಲೇ ಕೂತಿದ್ದಾರೆ, ನನ್ನ ಕಣ್ಣೆದುರಿಗೆ ಕೂತಿದ್ದಾರೆ. ನೆನ್ನೆನೂ ನನಗೆ ಸಿಕ್ಕಿ ನಿಮ್ಮ ಚೇಂಬರಲ್ಲಿ ಬಂದಿದ್ನಲ್ಲ, ಯಾಕಪ್ಪ ಸಣ್ಣಗಾಗಿದೆಯಾ, ನಾಟಿ ಕೋಳಿ ತಿನ್ನು ಅಂದ್ರು ನನಗೆ ನಿಮ್ಮ ಚೇಂಬರ್ ಬಂದಾಗ. ನಾನು ಇಲ್ಲ ಸರ್, ನಾನು ಬಿಟ್ಬಿಟ್ಟಿದ್ದೀನಿ, ನಾನ್ ವೆಜ್ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಿದೆ.
ನಾನ್ ವೆಜ್ ಬಿಟ್ಟಿದ್ದೀನಿ ಅಂತ ಹೇಳಿದ್ವಿ ಇವನು.
ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಿದೆ, ಅದು ಬೇರೆ ಪ್ರಶ್ನೆ. ಮುಖ್ಯಮಂತ್ರಿ ಇಲ್ಲಿದ್ದಾರೆ, ಇಲ್ಲಿದ್ದಾರೆ ಮುಖ್ಯಮಂತ್ರಿ.
ಬಿಡ್ಬೇಡಪ್ಪ ಅಂತ ಹೇಳಿದೆ ನಾನು.
ಒಬ್ಬ ಕಾಂಗ್ರೆಸ್ MLC ಮುಖ್ಯಮಂತ್ರಿ DK Shivakumar ಅಂತ ಹೇಳಿ ಟ್ವೀಟ್ ಮಾಡ್ತಾರೆ.
ಆಯ್ತು,
ಆಯ್ತು, ಇರ್ಲಿ. ಯಾಕೆ ನಾನು ನಾಯಕತ್ವದ ಪ್ರಶ್ನೆ ಕೇಳ್ತಾ ಇರೋದು?
ಅಲ್ಲಿ ಉತ್ತರ ಕರ್ನಾಟಕ ಚರ್ಚೆ ಅಲ್ಲ, ಉತ್ತರ ಕರ್ನಾಟಕ ಚರ್ಚೆ ಅಲ್ಲ.
ಇರ್ಬೇಕಲ್ಲ, ನಾಯಕತ್ವ ಇರಬೇಕಲ್ಲ. ಇವತ್ತು ನಾವ್ಯಾರು ಪ್ರಶ್ನೆ ಮಾಡಿಲ್ಲ, ಇವ್ರ ನಾಯಕತ್ವನ ನಾವು ಪ್ರಶ್ನೆ ಮಾಡಿದಾರ? ನಾವ್ಯಾವ ಪ್ರಶ್ನೆನೇ ಮಾಡಿಲ್ಲ ನಾವು ನಾಯಕತ್ವನ.
ಅವ್ರು ಏನು ಹೇಳಿದ್ದಾರೆ ಅಂತ ಏನು ಹೇಳಪ್ಪ ಅದನ್ನುವೇ.
ಅದನ್ನ ಹೇಳಿದ್ದಾರೆ, ನಾನು ನಿದ್ದೆ ಮಾಡಿದ್ದೆ, ಕಣ್ಣು ಮುಚ್ಕೊಂಡು ಟ್ವೀಟ್ ಮಾಡಿಬಿಟ್ಟೆ ಅಂತ ಒಂದರಲ್ಲಿ ಬಂದೈತೆ. ಅವನೇ ನಾನು ಟ್ವೀಟ್ ನಾವು ಅವನ ಯಾವನೋ ಮಾಡ್ಬಿಟ್ಟ ಅಂತ ಇನ್ನೊಂದರಾಗ ಬಂದೈತೆ. ಇನ್ನೊಂದು ಕೈ ತಪ್ಪು, ಪ್ರಿಂಟ್ ತಪ್ಪು ಅಂತ ಇನ್ನೊಂದರ ಬಂದೈತೆ. ಯಾವ್ದು ಸರಿ ಅಂತ ನನ್ಗೆ ಗೊತ್ತಿಲ್ಲ ಸರ್, ನೀವು ಅವ್ರ ಕರೆದು ಕೇಳ್ಬೇಕು, ನಿಮ್ಮ ಅಧಿಕಾರ.
ಯಾಕೆ ಮತ್ತೆ ಮತ್ತೆ ತಮಾಷೆ ಮಾಡಿ?
ನಾನು ಹೇಳೋದು ಅವಶ್ಯಕತೆ ಇದೆಯಾ ಸರ್ ಇದು? ಈಗ ನಾಯಕತ್ವ ಬಗ್ಗೆ ಅವಶ್ಯಕತೆ ಇದೆಯಾ? ಪದೇ ಪದೇ ಮುಖ್ಯಮಂತ್ರಿಗಳು, ಇನ್ನೊಬ್ರು ಇಲ್ಲೇ ಇದ್ದಾರೆ, ಕಿಂಗ್ is alive ಇಲ್ಲಿ.
ಈಗ ಉತ್ತರ ಕರ್ನಾಟಕ ಚರ್ಚೆ ಆಗಲಿ.
ಅದೇ ಉತ್ತರ ಕರ್ನಾಟಕ, ಅದೇ ನಾಯಕತ್ವ ಸರ್. ಈ ನಾಯಕತ್ವ ಇಲ್ಲ ಅಂದ್ರೆ ಉತ್ತರ ಕರ್ನಾಟಕ ಗೋವಿಂದ ಗೋವಿಂದ ಆಗೋತತೆ. ಇವ್ರು ಸರಿಯಾಗಿ ನಾಯಕತ್ವ ಇಲ್ಲ ಅಂದ್ರೆ ಈ ಕಿಂಗ್ is alive ಯಾಕೆ? ಬೈರತಿ ಸುರೇಶ್ ಅವ್ರನ್ನ ನಾನು ಮೆಚ್ಚುತ್ತೀನಿ.
ಏನ್ ತಪ್ಪು?
ನಾನು ಅದನ್ನ ಕೂತ್ಕೋ ಒಂದ್ ನಿಮಿಷ, ನಾನು ಹೇಳಿದ್ಮೇಲೆ ಮಾತಾಡು.
ತಪ್ಪೇನಾಯ್ತು?
ಕೂತ್ಕೋ ಒಂದೇ ನಿಮಿಷ, ಒಂದೇ ನಿಮಿಷ
ಹಿಂಗೆ ನಾನು
ಸುರೇಶ್ ಅವರೇ,
ಕೂತ್ಕೋ, ಕೂತ್ಕೋ.
ಹೇಳ್ಬಿಡ್ತೀನಿ. ಅಲ್ಲ ಅಧ್ಯಕ್ಷ, ನನ್ನ
ಏ
ಅವ್ರು
ಹೆಸರು ಹೇಳಿದ್ರು ಅದಕ್ಕೆ
ಸ್ನೇಹಿತನಾಗಿ ಹೇಳ್ತಾ ಇದ್ದೀನಿ,
ನಿಮ್ಮ ಪರವಾಗಿ
ಹೇಳ್ತಾ ಇದ್ದೀನಿ.
ಕೂತ್ಕೋ.
ಮಾತಾಡ್ತಾರೆ, ಅವರು
ಹಾ ಕೂತ್ಕೋ, ಒಂದೇ ನಿಮಿಷ ಕೂತ್ಕೋ, ಕೂತ್ಕೊಳ್ಳಪ್ಪ ಒಂದೇ ನಿಮಿಷ.
ಸಭಾಧ್ಯಕ್ಷರೇ, ತಂದಿಡೋ ಬುದ್ಧಿ ಮಾಡಬಾರ್ದು
ನಿಮ್ಮ ಪರವಾಗಿ ಮಾತಾಡ್ತಾರೆ.
ಏ ಅಣ್ಣ
ಅಧ್ಯಕ್ಷ.
ಆಯ್ತು, ನೀವ್ಯಾಕೆ ಹಿಂದೆಯಿಂದ ಮಾತಾಡ್ತೀರಿ?
ಅಲ್ಲ ನಾನು ಅಲ್ಲ ಅಶೋಕಣ್ಣ ಹೇಳಿದ್ಕೆ
ಒಂದೇ ನಿಮಿಷ, ಒಂದೇ ನಿಮಿಷ ಕೂತ್ಕೋ.
ಅಶೋಕ್ ಅವರ, ನಿಮಗೂ ಸಾಮ್ರಾಟ್ ಅಶೋಕ ಅಂತಾರೆ.
ನಾನು ಹೇಳ್ತೀನಿ ನಿನಗೆ, ನಾನು ಹೇಳ್ತೀನಪ್ಪ ಎದ್ ನಿಂತ್ಕೊ ಅಂತ. ಒಂದ್ ನಿಮಿಷ ಒಂದ್ ನಿಮಿಷ ನಾನು ಮಾತಾಡಲ್ಲ.
ಅಲ್ಲ, ನಾನು ಆಮೇಲೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ, ಎಕ್ಸ್ಪ್ಲನೇಷನ್ ಕೊಡ್ಬೇಕು.
ನಾನು ಹೇಳೋದು, ಈಗ ನಾನು ನೋಡಿದ್ದೆ, ನಾವು ದೇಶದ ಬಗ್ಗೆ, ಏಯ್ ನಮ್ಮ ದೇಶ ಇದು, ನಮ್ಮ ಮಾತೃಭೂಮಿ, ನಮ್ಮ ಭಾಷೆ ಅಂತ ಹೆಗ್ಗಳಿಕೆಯಿಂದ ಹೇಳ್ತಾ ಇದ್ರು. ನಾನು ಇವ್ರಿಗೆ ಸುರೇಶ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಮುಖ್ಯಮಂತ್ರಿ ಅಂತ ಸ್ವಾಮಿ ನಿಷ್ಠೆ ತೋರಿದವರು ಅವ್ರು ಇವರು. ಅವ್ರಿಗೇನಾದ್ರೂ ವರ ಕೊಡ್ಲಿ, ಆಮೇಲೆ ಏನು ವರ ಕೊಡ್ತಾರೋ ಕೊಟ್ಕೊಳ್ಳಿ. ಅವರು ಸ್ವಾಮಿ ನಿಷ್ಠೆ ತೋರ್ಸವ್ರು ಅವರು. ಇನ್ನು ಮುಂದಕ್ಕೆ ಕೊಡ್ಬೇಕಲ್ಲಪ್ಪ, ಮುಂದೇನೂ ಕೊಡ್ಬೇಕಲ್ಲ.
ಸಾಕು, ಮುಂದಕ್ಕೂ ಕೊಡ್ತಾರೆ, ಹೈಕಮಾಂಡ್ ಕೊಡ್ತೈತೆ, high command.
ಕಿಂಗ್ ಇಲ್ಲಿ ಕಿಂಗ್ is Alive ಅಂದ್ರೆ ಏನು? ನಾನು ಸರಿ ಇರಲ್ಲ ಹಂಗೆ. ಅಲೈವ್ ಅಂದ್ರೆ ಏನು ಸರ್? ಅದು
ಆಯ್ತು, ಮತ್ತೆ ನೋಡುವ ಈಗ.
ಬದುಕಿದ್ದಾರೆ ಅಂತ ಆ ಪದವಿಗೆ ಹೇಳಿರ್ಬೇಕು ಅವರು, ಪದವಿಗೆ ಹೇಳಿರ್ಬೇಕು. ಅಲ್ಲೇ ಏನ್ ಕೇಳಬೇಕು?
ಜೀವಂತವಾಗಿದೆ ಅಂತ ಹೇಳಿ ಯಾಕೆ ಹೇಳ್ಬೇಕು ಸರ್? ಇದಾರಲ್ಲ ಇಲ್ಲಿ ಗಟ್ಟಿಗೆ ಕಲ್ಲು ಬಂಡೆ ತರ ಇಲ್ಲೇ ಕೂತಿದ್ದಾರೆ. ಅಲೆ ಅಲೆ ಡೌಟ್ ಬಂದ್ಬಿಟ್ಟೈತೆ ಸರ್, ಇಡೀ ರಾಜ್ಯದಲ್ಲಿ ಡೌಟು. ಅಭಿವೃದ್ಧಿ ಪ್ರಶ್ನೆ ಎಲ್ಲಿ ಬರ್ತೈತೆ ಡೌಟ್ ಇರೋವಾಗ? ಒಬ್ಬ ಪರೀಕ್ಷೆಗೆ ಹೋಗೋ ವಿದ್ಯಾರ್ಥಿಗೆ ಡೌಟ್ ಬಂದ್ರೆ ಪರೀಕ್ಷೆ ಒಳಗಡೆ ಏನ್ ಬರೀತಾನೆ? ಇಲ್ಲಿ ಡೌಟ್ ಬಂದ ಮುಖ್ಯಮಂತ್ರಿ ಯಾರು ಅಂತ ಕೂತಿದ್ದಾರೆ.
ಆಯ್ತು, ಮುಂದಕ್ಕೆ ಹೋಗುವ.
ಯಾರು ಕೆಲಸ ಮಾಡ್ತಾ ಇಲ್ಲ ಈಗ, ಅಧಿಕಾರಿಗಳು ಒಬ್ರು ಕೆಲಸನೇ ಮಾಡ್ತಾ ಇಲ್ಲ.
ಅಧ್ಯಕ್ಷರೇ, ಒಂದೇ ಒಂದು ಸಭಾಧ್ಯಕ್ಷರೇ, ಈಗ ವಿರೋಧ ಪಕ್ಷ ಅಲ್ಲ, ನೀವು ಹೇಳಿದ್ರಿ, ನಾನು ಅಲ್ಲ ಒಂದು ಎಕ್ಸ್ಪ್ಲನೇಷನ್ ಇಲ್ಲ ಸಭಾಧ್ಯಕ್ಷರೇ, ಒಂದು ಎಕ್ಸ್ಪ್ಲನೇಷನ್ ಕೊಡ್ಲೆ ಪ್ಲೀಸ್ ಅಶೋಕಣ್ಣ.
ಇವತ್ತು ಇಲ್ಲಿ ನಿನ್ ಪರವಾಗಿ ಹೇಳಿದ್ದೀನಲ್ಲಪ್ಪ, ಸ್ವಾಮಿ ನಿಷ್ಠೆ ಅಂತ ಹೇಳಿದ್ದೀನಿ, ಸ್ವಾಮಿ ನಿಷ್ಠೆ. ಆಯ್ತು,
ಸಭಾಧ್ಯಕ್ಷರೇ, ನಿನ್ನೆ ಪ್ರೆಸ್ನವರೆಲ್ಲ ಕೇಳಿದ್ರು ಸಭಾಧ್ಯಕ್ಷರೇ, ನಾಯಕತ್ವ ಏನಾದರೂ ಚೇಂಜ್ ಇದೆಯಾ, ಅಹಿಂದ ವರ್ಗದ ನಾಯಕರು ಯಾರಾಗಬೇಕು ಅದು ಇದು ಅಂತ ಹೇಳಿ ನಮ್ಮ ಹರಿಪ್ರಸಾದ್ ಸಾಹೇಬ್ರು ಹೇಳೋರೆ ಅಂತ ಹೇಳುದು ಸರ್.
ಸುಮ್ಮನೆ ಇರ್ರಿ, ಹೇಳಿ
ಅದು ಕೇಳಿದೆ ಸಭಾಧ್ಯಕ್ಷರೇ, ಕಿಂಗ್ is alive ಅನ್ನೋದು ಅದು ಹೇಳ್ಬಾರ್ದು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೇಳ್ಬಾರ್ದು, ಆದರೆ ಹೇಳ್ಬೇಕಾದ ಅನಿವಾರ್ಯತೆ ಇದೆ. ನಮ್ಮ ನಾಯಕರು ಸಿದ್ದರಾಮಯ್ಯನವರು ಇದ್ದಾರೆ ಗಟ್ಟಿಮುಟ್ಟಿಯಾಗಿ. ಅಶೋಕಣ್ಣ ಏನು ಹೇಳಿದ್ರೆ ಅದನ್ನೇ ರಿಪೀಟ್ ಮಾಡಿದೆ ಅಧ್ಯಕ್ಷ, ಗಟ್ಟಿಮುಟ್ಟಾಗಿ ಇದ್ದಾರೆ, ಅವರು ತೀರ್ಮಾನ ಮಾಡ್ತಾರೆ ಯಾರು ನನ್ನ ಬದಲು ಯಾರು ನಾಯಕ, ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ, ನಮ್ಗೆ ಅವ್ರು ತೀರ್ಮಾನ ಮಾಡ್ತಾರೆ. ಮತ್ತು ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಅಣ್ಣ ತಮ್ಮಂದ್ರ ಥರ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ
ಆಯ್ತು, ಯಾಕೆ ನೀವು ಮಾತಾಡಿ, ನೀವು ಯಾಕೆ ನೆಗಾಡ್ತೀರಿ?
ನಾನು ಹೇಳಿದ್ದು ಹೇಳಕ್ ಬಿಡ್ರಿ ಸಭಾಧ್ಯಕ್ಷರೇ, ಈ ತರ ಸರ್ಕ್ಯಾಸ್ಟಿಕ್ ಆಗಿ ಅಲ್ಲ
ಏನಾಗಿದೆ ನಿಮ್ಗೆ? ಆಯ್ತಪ್ಪ.
ಅಧ್ಯಕ್ಷ ಯಾರು ಹೇಳ್ರಿ?
ಹಂಗಾದ್ರೆ ಯತ್ನಾಳ್ ಅವರು ಹಂಗಾದ್ರೆ
ಬಿಜೆಪಿ ರಾಜ್ಯಾಧ್ಯಕ್ಷ ಯಾರಪ್ಪ?
ರಂಗನಾಥ್,
ನಮ್ಮ ವಿಜೇಂದ್ರ ಅಣ್ತಮ್ಮಂದ್ರ ತರ ಕೆಲಸ ಮಾಡ್ತಾವ್ರ?
ಏ ಅಶೋಕಣ್ಣ, ಏ ಅಶೋಕಣ್ಣ, ಬಿಜೆಪಿ ರಾಜ್ಯ ಅಧ್ಯಕ್ಷ ಯಾರ್ರಿ
ಏ ದಿನ ನಿಮ್ಮದ್ ನೋಡ್ರಿ ರೇ, ಸುಮ್ನೆ ಎಲ್ಲ ಎಲ್ಲ
ರಂಗನಾಥ್,
ಹೇಳ್ರಿ?
ಮಾತಾಡೋದ್ ಬೇಡ, ಸುಮ್ನೆ
ಬಾಲಕೃಷ್ಣ ಅವರೇ,
ರಾಜ್ಯಾಧ್ಯಕ್ಷ ಯಾರು ಹೇಳ್ರಿ?
ಎಲ್ಲ ಏನೇನೋ ಮಾತಾಡೋದ್ ಬೇಡ.
3 ವರ್ಷ ಆಯ್ತು ರಾಜ್ಯಾಧ್ಯಕ್ಷ
ಈಗ
ಬಾಲಕೃಷ್ಣ ಅವರೇ ಕೂತ್ಕೊಳ್ಳಿ.
ಬರ್ಕೊಳಕ್ಕಾಗಿಲ್ಲ, ಬೇರೆಯವ್ರನ್ನ
ಸುರೇಶ್,
ಸಭಾಧ್ಯಕ್ಷರೇ, ನಾನು
ನೀವು
ಆಯ್ತು
ಹೇಳ್ಬಿಡ್ತೀನಿ ಸರ್.
ಸರ್, ಮಾನ್ಯ ಸಭಾಧ್ಯಕ್ಷರೇ,
ಸಭಾಧ್ಯಕ್ಷ, let me ಕನ್ಕ್ಲೂಡ್. ಸಭಾಧ್ಯಕ್ಷರೇ
ಎಲ್ಲ ಅದೇ ಕತೆ.
ಅಧ್ಯಕ್ಷರೇ,
ಅಶೋಕಣ್ಣ, ಒಂದ್ ನಿಮಿಷ ಕನ್ಕ್ಲೂಡ್ ಮಾಡ್ಬಿಡ್ತೀನಿ,
ಆಯ್ತು ಬಿಡಿ.
ನಾನೇನು ಅವ್ರಿಗೆ ನಾನೇನೋ ನೀನ್ ಕಂಡ ಮಾಡ್ದನಪ್ಪ ನಾನು.
ಒಂದ್ ನಿಮಿಷ ಕನ್ಕ್ಲೂಡ್ ಮಾಡ್ಬಿಡ್ತೀನಿ. ಅಲ್ಲ, ಒಂದ್ ನಿಮಿಷ ಕನ್ಕ್ಲೂಡ್ ಮಾಡ್ಬಿಡ್ತೀನಿ, ಆಮೇಲೆ ಹೇಳೋಣ.
ನಿಯತ್ತು ಅಂದ್ರೆ ಸುರೇಶ ಅಂತ ಹೇಳ್ದಲ್ಲ, ಇನ್ನು ಅದಕ್ಕಿಂತ ಪದ ಬೇಕಾ ನಿನ್ಗೆ?
ಅಲ್ಲ, ಒಂದ್ ನಿಮಿಷ ಕನ್ಕ್ಲೂಡ್ ಮಾಡ್ಬಿಡ್ತೀನಿ ಅಣ್ಣ. ನಾನು ಕಾಂಗ್ರೆಸ್ ಪಕ್ಷಕ್ಕೆ ನಿಯತ್ತು, ನಾನು ಕಾಂಗ್ರೆಸ್ ಪಾರ್ಟಿಗೆ ನಿಯತ್ತು, ನಾನು ಸಿದ್ದರಾಮಯ್ಯ ಸಾಹೇಬರು ನಮ್ಮ ಗುರು, ಅದಕ್ಕೂ ನಿಯತ್ತು.
ಅದೇಳು, ನಾನು ಸಿದ್ದರಾಮಯ್ಯನ ನಿಯತ್ತು ಅಂತಾನೆ ಹೇಳಿದ್ದು,
ಹೌದು, I don't deny.
ಆಯ್ತು.
ಅಲ್ಲ ಸಭಾಧ್ಯಕ್ಷ, ಕನ್ಕ್ಲೂಡ್ ಮಾಡ್ಬಿಡ್ತೀನಿ ಸಭಾಧ್ಯಕ್ಷರೇ.
ಅದಕ್ಕೆ ಯಾಕೆ ಕೋಪ ಒಳಗ? ಅಧ್ಯಕ್ಷರೇ, ಇಲ್ಲಿ ಅವರ ಅಣ್ಣ ತಮ್ಮಂದಿರದು
ಸುಮ್ಮನೆ ಏನೇನೋ ದಾರಿ ತಪ್ಪಿಸ್ತಾವ್ರೆ ಸಭಾಧ್ಯಕ್ಷ. ಅಣ್ತಮ್ಮಂದ್ರ ತರ ಅವ್ರೆ ಅಂದ್ರೆ ನಗ್ತಾರಲ್ಲ, ಹಂಗಾದ್ರೆ ಯಡಿಯೂರಪ್ಪ ಅವ್ರ ಮಗವರು ಇವರು, ನೀವು ಅಣ್ತಮ್ಮಂದ್ರ ತರ ಇದ್ದೀರಾ?
ಅಲ್ಲ, ಅಣ್ಣ ತಮ್ಮಂದಿರು ನಾಟಿ ಕೋಳಿ, ನಾಟಿ ಕೋಳಿ.
ಏ ಯಾಕೆ
ಏ ಫಸ್ಟ್ ನಿಮ್ಮ ತಟ್ಟೆಯಲ್ಲಿ ಬಿದ್ದಿರೋ ಯಜ್ಞ ನೋಡ್ಕೊಂಡ್ರಿ ಸ್ವಾಮಿ, ನಮ್ಮದ್ ಬಿಡಿ, ನಾವು ನಮ್ ಡಿಸೈಡ್ ಮಾಡ್ತೇವೆ.
ನಿಮ್ದು ಒಂದೇ ಪ್ರಾಬ್ಲಮ್ ಆಗಿದ್ದು ಅಂದ್ರೆ
ಆಡಳಿತ ನಡೆಸುವವ್ರು ನೀವ್ರಿ, ನೀವು ಸರಿ ಮಾಡ್ಕೊಳ್ಳಿ.
ನೀವು ಅಲ್ಲ ನಿಮ್ಮಲ್ಲೇ ಅಧ್ಯಕ್ಷರಗಿರಿ
ಆಡಳಿತ ಮಾಡುವವ್ರು ನೀವು.
ನಿಮ್ಮದ್ ಫಸ್ಟ್ ರೇ,
ಬಿದ್ದಿದೆಯಲ್ಲ, ನಿಮ್ಮಲ್ಲೇ ಶುರುವಾಗಿದೆ. ನಿಮ್ಮದು ಸರಿ ಮಾಡ್ಕೊಳ್ರಿ ಈಗ.
ಸುಮ್ನೆ ಏನೇನೋ ಅಧ್ಯಕ್ಷರು ಚೇಂಜ್ ಮಾಡ್ತೀರಿ ಅಂತ ಹೇಳಿ ಡೈಲಿ ಹೇಳ್ತಾವ್ರೆ, ಇದನ್ ಬಿಟ್ಟು ಎಲ್ಲ ಮಾತಾಡ್ತಾವ್ರೆ ಸಭಾಧ್ಯಕ್ಷರೇ.
ಅಲ್ಲ ಅಧ್ಯಕ್ಷರೇ,
ಅಯ್ಯ, ತಪ್ಪೇನೈತೆ ಅದ್ರಲ್ಲಿ? ನಾವು
ಈಗ
ಶಿವಾನಂದ್,
ಕರೆಕ್ಟಾಗಿ ಕೆಲಸ ಮಾಡ್ತಾವ್ರೆ, ಕರೆಕ್ಟ್.
ಅಲ್ಲ, ನಮ್ದೇನಿದ್ರು ನಮ್ ಪಾರ್ಟಿಗೆ, ಅದು
ಹೊಟ್ಟೆ ಉರಿ ಬಂದ್ಬಿಟ್ಟೈತೆ ನಿಮ್ಗೆ
ಆಯ್ತಪ್ಪ, ಮಾತಾಡ್ತಾರೆ, ಕೂತ್ಕೊಳ್ಳಿ.
ರಾಜ್ಯಕ್ಕೆ ಬೀಳುತ್ತೆ.
ಸಭಾಧ್ಯಕ್ಷರೇ. ಇವ್ರಿಗೆ ಹೊಟ್ಟೆ ಉರಿ, ಜಲಸ್ಸು
ಸಭಾಧ್ಯಕ್ಷರೇ, ಇವ್ರಿಗೆ ಅಧಿಕಾರ ಇದ್ರೆ ಯಾವ ರೀತಿ ಇರ್ತೈತೆ? ಅಧಿಕಾರ ಇರ್ಲಾರ್ದೇ ಇಂಥ 100 ಗುಂಪಾಗಿದ್ದೆ.
ಜಲಸ್ಸು. ನಮ್ಮ AICC ಅಧ್ಯಕ್ಷರು ನಮ್ಗೆ ಹೇಳಿದ್ದಾರೆ, ಯಾರು ನೀವು
ಇನ್ನು ಅಧಿಕಾರ ನಮ್ಮ ಹತ್ರ 100 ಆಗ್ಲಿ 1000 ಆಗ್ಲಿ. ನಾನು
ಮಾತಾಡಿ, ಈಗ ಚರ್ಚೆ ಬೇಡ.
ಒಂದೇ ತರ ತಗೊಂಡೋಗ್ಬೇಕು ಸುಮ್ನೆ, ನೋ ಡೈವರ್ಷನ್.
ನಮಗೆ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ಮಂದಿ ಉಪಮುಖ್ಯಮಂತ್ರಿಗಳು
ಆಯ್ತು, ಚರ್ಚೆ ಯಾಕೆ
ಸುಮ್ನೆ ಎಲ್ಲ ಏನೇನೋ ಹೇಳೋದ್
ಮುಖ್ಯಮಂತ್ರಿಗಳು
ಮಾತಾಡ್ಬೇಕು?
ಬೇಡ ಸುಮ್ನೆ.
ಒಂದೇ ಕಡೆ ಊಟ ಮಾಡಿದ್ರು ನಿಮಗೆ ಕಷ್ಟ,
ಸುರೇಶ್ ಅವರೇ,
ಕನ್ನಡ ಸಂಸ್ಕೃತಿ,
ಬ್ರೇಕ್ಫಾಸ್ಟ್ ಮಾಡಿದ್ರು ಕಷ್ಟ,
ಆಯ್ತು, ಮುಗಿಸ್ಲಿ.
ಕನ್ನಡ ಸಂಸ್ಕೃತಿ
ಲಂಚ್ ಮಾಡಿದ್ರು ಕಷ್ಟ.
ಜನಗಳು ಆಯ್ತು ಸಭಾಧ್ಯಕ್ಷರೇ,
ನಿಮಗೆ ಎಷ್ಟು ಕಷ್ಟ ಆಗಿದೆ
ಆಯ್ತು,
ಕಿಂಗ್ is
ನೋಡಿ.
ಕೂತ್ಕೊಳ್ಳಿ.
ಅಲೈವ್ ಅಂದ್ರೆ ತಪ್ಪೇನೈತೆ?
ನೀವು
ಇಲ್ಲಿ
ಗಟ್ಟಿ ಮುಟ್ಟಾಗಿ ಅವ್ರೆ ಅಂತ ಹೇಳಿದ್ರೆ ತಪ್ಪೇನೈತೆ?
ಮಂತ್ರಿ ಅವ್ರೆ ಕೂತ್ಕೊಳ್ಳಿ, ಆಯ್ತು, ಮಾತಾಡಿ ಬಿಡ್ಲಿ.
ನೀವು ನಿಮ್ ಎಲ್ಲಾ ಬದಲಾವಣೆ ನಿಮಗೆಲ್ಲ ನೋಡಕ್ಕಾಗಲ್ಲ.
ತಪ್ಪೇನೈತೆ ಸಭಾಧ್ಯಕ್ಷರೇ?
ಶಿವ ತಂಗಡಿ ಅವರೇ,
ಸಭಾಧ್ಯಕ್ಷರೇ
ಕುಂಬಳಕಾಯಿ ಕಟ್ಟ ಹೆಗಲ್
ನಮ್ಮ
ಒಂದೇ ನಿಮಿಷ ಅಣ್ಣ,
ಮುಟ್ಟಿ ನೋಡಿದ.
ನಾಯಕರು
ಸಭಾಧ್ಯಕ್ಷರೇ
ತಂಗಡಿ ಅವರೇ,
ಬ್ರೇಕ್ಫಾಸ್ಟ್ ಮಾಡಿದ್ರೆ ನೀವೇನಾರ ಮಾಡಕ್ ಸಾಧ್ಯತೆ ಇದೆನಾ?
ಒಂದೇ ನಿಮಿಷ
ನೋಡಿ
ತಂಗಡಿ ಅವರೇ.
ಸಭಾಧ್ಯಕ್ಷರೇ, ನಾನು ನಮ್ಮ ಮುಖ್ಯಮಂತ್ರಿಗಳಿಗೆ ಅವ್ರಿಗೆ ಸಪೋರ್ಟ್ ಮಾಡ್ದಿರಾ, ನಾನು ಉಪಮುಖ್ಯಮಂತ್ರಿಗಳಿಗೆ ಸಪೋರ್ಟ್ ಮಾಡ್ದಿರಾ ಆರ್ ಅಶೋಕ್ ಅವ್ರು ಮಾಡ್ತಾರಾ?
ಅಧ್ಯಕ್ಷರೇ, ಸ್ವಾಮಿ ಮಿನಿಸ್ಟರ್ ಅಂತ ಹೇಳ್ಬಿಟ್ನಲ್ಲಪ್ಪ, ಬಿಟ್ಬಿಡು.
ಓಕೆ,
ಅವರು ಬರೀ ಕಾಲು ಎಳೆಯೋದೇ ಅವ್ರ ಕೆಲಸ.
ನನಗೂ ಹೇಳ್ದಲ್ಲಪ್ಪ ಬಂದು ನಿನ್ಗೂ ಸಪೋರ್ಟ್ ಮಾಡ್ತೀನಿ ಅಂತ.
ಅದು ನನ್ನ ಡ್ಯೂಟಿ ನಾನು ಮಾಡಿದ್ದೀನಿ ಅಷ್ಟೇನೇನೆ.
ಆಯ್ತು, ಅಶೋಕ್ ಅವ್ರೆ ಕಂಪ್ಲೀಟ್ ಮಾಡಿ, ಸ್ಟಾರ್ಟ್ ಮಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ನೋಡಿ, ಅವರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಯಾರು ಕಾಂಗ್ರೆಸ್ ಅಧ್ಯಕ್ಷರಾಗಬೇಕು ಅನ್ನೋ ತೀರ್ಮಾನ ಮಾಡೋದು ಕಾಂಗ್ರೆಸ್ ಪಾರ್ಟಿದು. ಯಾರು ಮುಖ್ಯಮಂತ್ರಿ ಅನ್ನೋದು ತೀರ್ಮಾನ ಮಾಡೋದು ಎಲೆಕ್ಷನ್ ಮುಂಚೆನೂ ಅವ್ರು ಹೇಳಿರ್ತಾರೆ, ನಾನು ರಾಜ್ಯಕ್ಕೆ ನಾನು ಈ ಥರ ಅಂತ ಹೇಳಿ ಹೇಳಿರ್ತಾರೆ. ಆಮೇಲೆ MLAಗಳು ತೀರ್ಮಾನ ಮಾಡ್ತಾರೆ. ಅದು ಪಾರ್ಟಿದಲ್ಲ, ಅದು ಡೆಮಾಕ್ರಸಿಯಲ್ಲಿ ಅದು ಜನಗಳದು, MLAಗಳದ್ದು ಅದು. ಅದರಿಂದ ಇದು ರಾಜ್ಯಕ್ಕೆ ಅಭಿವೃದ್ಧಿಗೆ ತೊಡಕಾಗ್ತಾ ಇರೋದ್ರಿಂದ ನಾನು ಹೇಳ್ತಾ ಇರೋದು. ನನಗೇನು ಯಾರಾದರೂ ನನಗೇನು ಇದಿಲ್ಲ. ನಾವು ಇವತ್ತು ಸಿದ್ದರಾಮಯ್ಯನವ್ರು ಇಲ್ಲಿ ನೋಡ್ತಾ ಇದ್ದೀರಿ, ಆದರೆ ದಿನನಿತ್ಯ ಪತ್ರಿಕೆಯಲ್ಲಿ ಎಲ್ಲಾದರೂ ಒಂದ್ ಕಡೆ ಎಂಡ್ ಆಗ್ಬೇಕಲ್ಲ, ಎಂಡ್ ಆಗ್ಬೇಕು.
ನಿಮ್
ಏನ್ ಹೇಳ್ತಾ ಇದ್ದಾರೆ?
ಅಶೋಕಣ್ಣ, ಅಶೋಕಣ್ಣ,
ಸರ್, ಎರಡು
ರಂಗನಾಥ್
ದಿನನಿತ್ಯ ನಿಮ್ಮ ಪಕ್ಷದ್ದು ಬರುತ್ತಲ್ಲ
ಅವಧಿನಲ್ಲಿ 5 ಮುಖ್ಯಮಂತ್ರಿಗಳು ಕೊಟ್ರು. ಎರಡು
ಬೇಲು
ದಿನ ಅಧ್ಯಕ್ಷರೇ.
ಅವಧಿನಲ್ಲಿ 5 ಮುಖ್ಯಮಂತ್ರಿ ಕೊಟ್ರು. ಒಬ್ರು ಮುಖ್ಯಮಂತ್ರಿನೂ 5 ವರ್ಷ ಕಂಪ್ಲೀಟ್ ಮಾಡಿಲ್ಲ.
ಬೇಲು,
3 ಟೈಮ್
ಇವ್ರು ನಮಗ್ ಪಾಠ ಹೇಳ್ತಾ ಇದಾರಾ?
ಓಕೆ, ಅವ್ರು ಮುಗಿಸ್ಲಿ,
3 ಟರ್ಮ್ ಆಗಿದ್ದೀರಿ, 3 ಟರ್ಮ್
ಯಾಕಣ್ಣ,
ಅವ್ರು
ಮುಖ್ಯಮಂತ್ರಿ ಆಗಿದ್ದೀರಿ ನೀವು.
ಯಾಕೆ ಯಡಿಯೂರಪ್ಪ ಸಾಹೇಬ್ರು
ಮುಗಿಸ್ಲಿ,
ಹೇಳಪ್ಪ.
ಬ್ಯಾಕ್ವರ್ಡ್ ಅಲ್ಲಿ ಕಣ್ಣೀರಿಟ್ಟು ಬಿಟ್ಟೋದ್ರು?
Our Prime Minister is 3 times. ನಮ್ಮ
ಯಾಕೆ ಕಣ್ಣೀರಿಟ್ಟು
3 ಜನ ಮುಖ್ಯಮಂತ್ರಿಗಳು ಮಾಡಿದ್ರಿ.
ಪ್ರೈಮ್ ಮಿನಿಸ್ಟರ್ 3 ಟೈಮ್ ಇಂದ ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ, ಗೊತ್ತಿರಲಿ.
ಬಿಟ್ಟೋದ್ರು? ಇಲ್ಲ, ಇಲ್ಲಿವರೆಗೂ ಗೊತ್ತಿಲ್ಲ ಯಾಕೆ
ಆಯ್ತು, ಮುಗಿಸ್ಲಿ.
ದೇಶವನ್ನ ನಡೆಸ್ತಾ ಇರುವಂತ ಪ್ರೈಮ್ ಮಿನಿಸ್ಟರ್ ಮೂರನೇ ಬಾರಿ ದೇಶವನ್ನ ರನ್ ಮಾಡ್ತಾ ಇದ್ದಾರೆ.
ರಾಜೀನಾಮೆ ಕೊಟ್ರು ಅಂತ. ಸದಾನಂದ ಗೌಡ್ರು ಹೇಗಾದ್ರು ಅಂತ ಗೊತ್ತಿಲ್ಲ, ಶೆಟ್ಟರ್ ಅವ್ರು ಹೇಗಾದ್ರು ಅಂತ ಗೊತ್ತಿಲ್ಲ.
ನಮಗ್ ಪಾಠ ಹೇಳ್ಬೇಡ್ರಿ
ಪ್ರಿಯಾಂಕ್ ಖರ್ಗೆ ಅವರೇ,
5 ಮುಖ್ಯಮಂತ್ರಿಗಳು ಕೊಟ್ಟವರು ನಮ್ಗೆ ಎರಡು ಅವಧಿನಲ್ಲಿ.
ನೀವು.
ಇವತ್ತು ನಮಗ್ ಪಾಠ ಹೇಳ್ತವ್ರ?
ಒಂದೇ ನಿಮಿಷ ಪ್ರಿಯಾಂಕ್ ಖರ್ಗೆ ಅವರೇ, ಈಗ
ಅವಾಗ ಅಭಿವೃದ್ಧಿಗೆ ತೊಂದರೆ ಆಗಿಲ್ಲ, ಅವಾಗ ಜನರಿಗೆ ತೊಂದರೆ ಆಗಿಲ್ಲ, ಅವಾಗ ಆಡಳಿತವಾಗಿ ಇದು ತೊಂದರೆ ಆಗಿಲ್ಲ. ನಮ್ಮ ಪಕ್ಷ ಇದು ಎಲ್ಲರಿಗೂ ಹೊರಗಿಟ್ಟು ಅಲ್ಲಿ ನೋಡಿ, ಅಲ್ಲಿ ಯಾರು ನಮ್ಮ
ಅಲ್ಲರೇ, ನಿಮ್ಮ ಈಗ ಅಧ್ಯಕ್ಷರು
ಅಶೋಕ್
ಯತ್ನಾಳ್ ಅವರು
ಯಾರಾಗ್ಬೇಕು, ಏನಾಗ್ಬೇಕು, ನೀವ್ ಏನ್ ಬೇಕಾದ್ರೆ
ಅವ್ರೆ,
ಹೇಳಿದಾರಲ್ಲ, ಅವರು ರಿಯಲ್ ಆಪೋಸಿಷನ್ ಲೀಡರ್ ಅಂತ.
ಮಾಡ್ಕೊಳ್ಳಿ, ಆದ್ರೆ ಆಡಳಿತ ಮಾಡುವಾಗ ರಾಜ್ಯಕ್ಕೆ ಹಿನ್ನಡೆ ಆಗುತ್ತೆ.
ಯಾವ ಚರ್ಚೆ ಮಾಡ್ಲಿ ಅಧ್ಯಕ್ಷರೇ, ಯಾರು
ಇದೇ ಅಲ್ಲ
ಆಯ್ತು, ಹೇಳಿದ್ರಲ್ಲ, ಫಿನಿಶ್.
DCC ಅಧ್ಯಕ್ಷರು ಯಾರಾಗ್ಬೇಕು, AICC ಅಧ್ಯಕ್ಷರು ಯಾರಾಗ್ಬೇಕು, ಅವ್ರು ಯಾರಾಗ್ಬೇಕು, ಯಾಕೆ ಇವರಿಗೆ?
ಓಕೆ, ಆಯ್ತು, ಫಿನಿಶ್. ಓಕೆ, ಆಯ್ತು ಅಶೋಕ್ ಅವರೇ, ಕಂಪ್ಲೀಟ್.
ಈಗ ಇವ್ರು ಎದ್ದಿದ್ದಾರೆ, DCM ಇದ್ರು, DCM ಇಂದ ಯಾಕೆ ತೆಗೆದ್ರು ಅಂತ ಇವರಿಗೆ ಗೊತ್ತಿಲ್ಲ.
ಯಾಕೆ ಮತ್ತೆ ಇಲ್ಲಿ
ಸಭಾಧ್ಯಕ್ಷರೇ, ಪ್ರಿಯಾಂಕ್ ಖರ್ಗೆ ಅವರ ಮಾತಿನ ಅರ್ಥ ನಾವು ಬದಲಾವಣೆ ಮಾಡ್ತಿದೀವಿ ಅಂತನಾ?
ಅಶೋಕ್?
ರಾಜಣ್ಣ ಅವ್ರು ಏನಕ್ಕೆ ತೆಗೆದ್ರಿ
ಆಯ್ತು,
ಇಲ್ಲ ಇಲ್ಲ,
ಹೇಳಿ ಹೋಗ್ಲಿ.
ನಿಮ್ಮ ಮಾತಿನ ಅರ್ಥ ಏನು?
ತಾವು DCM
Rajanna ಅವ್ರು ಏನಕ್ಕೆ ತೆಗೆದ್ರಿ
ಆಯ್ತು
ಇದ್ರಲ್ಲ, DCM
ನಿಮ್ಮ
ಅಂತ ಹೇಳಿ ಹೋಗ್ಲಿ.
ಇಂದ ಯಾಕೆ ತೆಗೆದ್ರು ನಿಮ್ಗಾರ ಗೊತ್ತಾ?
ಮಾತಿನ ಅರ್ಥ ಏನು? ನಾವು
ಪ್ರಿಯಾಂಕ್,
ಇಲ್ಲ
ಬದಲಾವಣೆ ಮಾಡಿದೀವಿ ಅಂತ ನೀವು ಮಾಡ್ತಾ
ಆಯ್ತು, ಫರ್ಗೆಟ್ it.
ಹೇಳಿ.
ಇದ್ದೀರಾ?
ಇಲ್ಲ ಅಧ್ಯಕ್ಷರೇ, ಚರ್ಚೆ
ಅಲ್ಲ, ನಿಮ್
ಚರ್ಚೆ ಮತ್ತೆ ಮಾಡು,
ಆದ್ರೆ ಕಂಪ್ಲೀಟ್ ಚರ್ಚೆ ಆಗ್ಲಿ.
ಮಾತಿನ ಅರ್ಥ ಏನು?
ಯಾಕೆ ಅರ್ಧಂಬರ್ಧ, ಯಾಕೆ
ಚರ್ಚೆ ಮಾಡಿ.
ನಮ್ಮಲ್ಲಿ
ಅಶೋಕ್ ಅವ್ರು ಮಾತಾಡಿ ಮುಗಿಸಿ.
ಅರ್ಧಂಬರ್ಧ?
ಬದಲಾವಣೆ ಆಗಿತ್ತು, ನೀವು ಬದಲಾವಣೆ ಮಾಡ್ತಾ ಇದ್ದೀರಾ
ಸರ್, ತಾವು
ಅಶ್ವಥ್ ಅವ್ರೆ,
ಅಂತನಾ?
ಆಯ್ತು, ಖರ್ಗೆ ಅವರು ರಾಜಣ್ಣ ಅವ್ರು ಏನಕ್ಕೆ ತೆಗೆದ್ರಿ ಅಂತ ಹೇಳ್ಬೇಕು ದಯವಿಟ್ಟು.
DCM ಇದ್ರಿ ಸರ್, ತಾವು DCM ಇಂದ ಯಾಕೆ ಸರ್ ತೆಗೆದ್ರು ನಿಮ್ಗೆ?
ಅರೆ, ನಾವು
ಅಶೋಕ್ ಅವ್ರೆ ಮುಗಿಸಿ.
ಯಾಕೆ ತೆಗೆದ್ರು ಹೇಳಿ ಸರ್?
ಒಬ್ಬ ಚುನಾಯಿತ ಪ್ರತಿನಿಧಿ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಮುಖ್ಯಮಂತ್ರಿ ಇರ್ಬೇಕಾದ್ರೇನೆ,
ಅದನ್ನು ಚರ್ಚೆ ಆಗ್ಲಿ, ಏನಂತೀರ? ರಾಜಣ್ಣನ್ ಯಾಕೆ ತೆಗೆದ್ರು? ಸೋಷಿಯಲ್ ಮೀಡಿಯಾ ಇರ್ಬೋದು, ಮೀಡಿಯಾ ಚರ್ಚೆ
ಆಯ್ತು ಅಶೋಕ್
ಮುಖ್ಯಮಂತ್ರಿ ಇರ್ಬೇಕಾದ್ರೆ
ಆಗ್ಲಿ.
ಅವರೇ,
ಇನ್ನೊಬ್ಬರ ಹೆಸರನ್ನ ಮುಖ್ಯಮಂತ್ರಿ ಅಂತ ಮೀಡಿಯಾದಲ್ಲಿ ಟ್ವೀಟ್ ಮಾಡ್ಲಿಕ್ಕೆ ಯಾವ ಪಕ್ಷ, ಯಾವ ಸರ್ಕಾರದಲ್ಲಿ ಅವಕಾಶ ಇದೆ?
ಮೂರು ಉಪ ಮುಖ್ಯಮಂತ್ರಿಗಳು ಕೊಟ್ಟಿದ್ರು, ಏನಾಯ್ತು? ಮೂರಲ್ವಾ ಸರ್?
ಆಯ್ತು
ಮೂರು.
ಏನು ಪ್ರತಿಕ್ರಿಯೆನೇ ಇಲ್ಲ.
ಈಗ
ಕಾಂಗ್ರೆಸ್ ಪಕ್ಷ ಬದುಕಿದ್ಯಾ ಅಥವಾ ಸರ್ಕಾರ ಬದುಕಿದ್ಯಾ?
ಆಯ್ತು
ಏ ಬಿಜೆಪಿ ಬಿಜೆಪಿ
ಒಬ್ಬ ಸದಸ್ಯ ಮುಖ್ಯಮಂತ್ರಿ ಇರಬೇಕಾದ್ರೇನೆ
ಕಾಂಗ್ರೆಸ್ ಪಕ್ಷ ಅಲ್ಲಿ ನೋಡಿ,
ಆಯ್ತು, ನೀವು ಯಾಕೆ ಮತ್ತೆ
ಇನ್ನೊಬ್ಬರ
ನಿನ್ಗೆ
ಮಾತಾಡ್ತೀರಿ
ಮುಖ್ಯಮಂತ್ರಿ
ವಾಯ್ಸು,
ಡೆವಲಪ್
ಹೇಗೆ
ನಿನ್ ಜಾಗಕ್ಕೆ ಬರಕ್ಕೆ
ರಾಜ್ಯಾಧ್ಯಕ್ಷ
ಅಶೋಕ್?
ಇದು,
ಆಯ್ತು, ಕೂತ್ಕೊಳ್ಳಿ
ಚೇಂಜ್ ಮಾಡ್ಬೇಕು ಅಂತ
ನಿನ್ ಜಾಗಕ್ಕೆ ಬರಕ್ಕೆ ವಾಯ್ಸು,
ಅವರೇ ಈಗ ಆಯ್ತು,
ಅಲ್ಲಿ ಯತ್ನಾಳ್
ನಿನ್ ಜಾಗಕ್ಕೆ ಬಹಳ
ಕೂತ್ಕೊಳ್ಳಿ ಅಲ್ಲಿ.
6 ವರ್ಷದಿಂದ
ಆಸೆ ಐತೆ ಅಶ್ವಥ್
ಅಶೋಕ್ ಅವರೇ, ಅಶೋಕ್
ಏನು
ಆರ್ ಅಶೋಕ್ ಅವ್ರ ಜಾಗ
ಅವರೇ ಕಂಪ್ಲೀಟ್
ಆಪೋಸಿಷನ್ ಲೀಡರ್ ಅಂತ
ಹೊಡ್ಕೋಬೇಕು ಅಂತ,
ಮಾಡಿ. ಯಾಕೆ ಟೈಮ್
ಈಗ ಸದನದಲ್ಲಿ
ಆರ್ ಅಶೋಕ್ ಅವ್ರ ಜಾಗ
ಅವ್ರು ಮಾತಾಡ್ಲಿ,
ಕೇಳ್ತಿಲ್ಲ,
ಹೊಡ್ಕೊಳಕ್ಕಿದ್ದು.
ಚರ್ಚೆ
ಅವ್ರು ಮಾತಾಡ್ಲಿಕ್ಕೆ ಆಯ್ತು, ಅವ್ರು ಮಾತಾಡ್ಲಿಕ್ಕೆ ಕಂಪ್ಲೀಟ್ ಮಾಡ್ಲಿ ಅವರೇ.
ಸದನ ನಡೀತಾ ಇರ್ಬೇಕಾದ್ರೆ, ಸದನ ನಡೀತಾ ಇರ್ಬೇಕಾದ್ರೆ ಈ ರೀತಿ ಒಬ್ಬ ಸದಸ್ಯ
ಬೇರೆ ಮಾತಾಡ್ಲಿಕ್ಕಿದೆ,
ಬಿಜೆಪಿ ಪಕ್ಷದವರು ಮಾಡ್ಲಿಕ್ಕೆ
ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾರೆ, ಅಂತ ನಾವು ನೋಡ್ಕೊಂಡು ಕೂತ್ಕೋಬೇಕಾ?
ಮಾತಾಡ್ಲಿಕ್ಕೆ. ಆಯ್ತು
ಸೋಷಿಯಲ್ ಮೀಡಿಯಾ ಬಿಡಿ ಸರ್, ಸದನದಲ್ಲಿ
ನಾವು ನೋಡ್ಕೊಂಡು ಕೂತ್ಕೋಬೇಕಾ?
ಏ
ಮಾತಾಡಿ,
ಆಯ್ತು
ಸುಮ್ಮನೆ ಇರ್ಬೇಕಾ?
ಸದನದಲ್ಲಿ ಮಾತಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ಏನ್
ನಿನ್
ನಾವು ಸುಮ್ಮನೆ ಇರ್ಬೇಕಾ?
ಮಾತಾಡ್ತೀರಿ?
ಆಯ್ತು, ಮಾತಾಡ್ಲಿ ಈಗ.
ನಿನ್ಗೆ ಟಾಂಗ್
ಅಶೋಕಣ್ಣ ಯಾಕೆ ತೆಗೆದ್ರಿ?
ನಾವು ಸುಮ್ಮನೆ ಇರ್ಬೇಕಾ?
ಅಶೋಕಣ್ಣ ಅಶೋಕಣ್ಣ ಯಾಕೆ
ಆಯ್ತು, ಈಗ ಸುಮ್ಮನೆ ಅವ್ರು ಮಾತಾಡ್ಲಿ.
ನಾವು ಪ್ರಶ್ನೆ ಮಾಡ್ಬೇಕಾ ಬೇಡವಾ?
ಮತ್ತೆ ನೀವು ಮಾತಾಡಿ ಮಾತಾಡಿ ಮತ್ತೆ.
ನಾವು ಪ್ರಶ್ನೆ ಮಾಡ್ಬೇಕಾ ಬೇಡವಾ?
ಸನ್ಮಾನ್ಯ ಅಧ್ಯಕ್ಷರೇ,
ಉತ್ತರ ಕೊಡ್ಬೇಕಾ ಬೇಡವಾ?
ಆಯ್ತಪ್ಪ, ಟೈಮ್ ಆಯ್ತು ಇಲ್ಲಿ.
ಇಲ್ಲಿ
ಅವ್ರ ಉತ್ತರ ಕೊಡ್ಬೇಕು.
ಆಯ್ತು, ಅಶೋಕ ಕಂಪ್ಲೀಟ್ ಮಾಡಿ, ಅಶೋಕ ಕಂಪ್ಲೀಟ್ ಮಾಡಿ.
ಅದ್ ಹೇಳಿ, ಚರ್ಚೆ ಆಗ್ಲಿ ಅಧ್ಯಕ್ಷರೇ, ನಮ್ದು ಚರ್ಚೆ ಆಗ್ಲಿ,
ನೋಡಿ,
ಆಯ್ತು, ಓಕೆ
ಅವ್ರದ್ದು ಚರ್ಚೆ ಆಗ್ಲಿ.
ಸಭಾಧ್ಯಕ್ಷರೇ,
ಮಾಡಿ.
ಸುರೇಶ್, ಆಯ್ತು, ಒಂದ್
ವಿರೋಧ ಪಕ್ಷದ
ಚರ್ಚೆಗೆ
ಸೆಕೆಂಡ್,
ನಾಯಕರು
ಅವಕಾಶ
ಒಂದು
ಜಾಗ
ಕೇಳ್ತಿದ್ದಾರೆ,
ಸೆಕೆಂಡ್.
ಹೊಡ್ಕೊಳಕ್ಕೆ ಅಶ್ವಥ್ ನಾರಾಯಣ್
ಚರ್ಚೆಗೆ ಅವಕಾಶ ಕೇಳ್ತಿದ್ದಾರೆ.
ಆಯ್ತು, ಮತ್ತೆ ಕೊಡುವ ಅವಕಾಶ.
ಅವರು ಮಾಡ್ತಾ ಇರೋ ಹುನ್ನಾರ ಇದು.
ಈಗ
ಸುರೇಶ್ ಅವರೇ, ಸುರೇಶ್ ಅವರೇ, ಆಯ್ತು.
ಅದಕ್ಕೆ ವಾಯ್ಸ್ ಜೋರಾಗಿ ಬರ್ತೈತೆ. ಆ ಜಾಗಕ್ಕೆ ಹೋಗಕ್ ಹುನ್ನಾರ ಇದು. ಅಶ್ವಥ್ ನಾರಾಯಣ್ ಅವ್ರ ಗಲಾಟೆ ಅದಕ್ಕೇನೆ.
ಅಶ್ವಥ್, ಅಶ್ವಥ್ ಅವರೇ, Ashwath
Want to become opposition leader,
DK Shivakumar
ಹೌದಾ?
ನೀವು ಕಂಪ್ಲೀಟ್ ಮಾಡಿ.
ಹಾಗಂತ ಅವ್ರು
ಆವಾಜ್ ಆಗ್ತಾರೆ, ಏನು
ಅದಕ್ಕೆ ಹುನ್ನಾರ,
ಹೇಳಿದಾರಲ್ಲ,
ಸಿದ್ದರಾಮಯ್ಯ ಕುರ್ಚಿ ಬರ್ಬೇಕಾ?
ಅಶ್ವಥ್ ಅವರೇ ಒಂದು ಕೂತ್ಕೊಳ್ಳಿ.
ಅದಕ್ಕೆ.
ಅಧ್ಯಕ್ಷರೇ, ನಮ್ದು ಅಭಿವೃದ್ಧಿ ಆಗ್ಬೇಕು, ಡೆವಲಪ್ಮೆಂಟ್
ಉತ್ತರ ಕರ್ನಾಟಕ ಬಿಟ್ರಿ ಮುಖ್ಯಮಂತ್ರಿಗಳಿಗೆ ಹೋದ್ರಿ.
ರಾಮ್ಲಿ
ಆಗ್ಬೇಕು.
ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡ್ರಿ,
ಶಿವಲಿಂಗ ಅವರೇ ಮತ್ತೆ ಕೊಡು ನಿಮ್ಮ ಕೂತ್ಕೊಳ್ಳೊಮ್ಮೆ.
ನಾವು
ಶಿವಲಿಂಗೇಗೌಡ್ರೆ, ನಿಮ್ಗೆ ಮಂತ್ರಿ,
ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಿ.
ಶಿವಲಿಂಗೇಗೌಡ್ರೆ ನಿಮ್ಮವರು, ನಾವಲ್ಲ.
ನಿಮ್ಗೆ ಮಂತ್ರಿಗಿರಿ.
ಅದು ಬಿಡ್ತೀರಾ?
ನಿಮ್ಮಲ್ಲಿ ಏನ್ ಬೇಕಾದ್ರೆ ನಿಶ್ಚಯ ಮಾಡಿ, ನಾವೇನ್ ಪ್ರಶ್ನೆ ಮಾಡ್ತಿಲ್ಲ.
ನಿಮ್ಗೆ ಇನ್ನೇನಿಲ್ಲ. ಇವರು ಮುಖ್ಯಮಂತ್ರಿಗಳು ಮೂರ್ ಮೂರ್ ಸಲ ಚೇಂಜ್ ಮಾಡೇ ಇಲ್ಲ ಇವರು.
ಶಿವಲಿಂಗ ಅವ್ರೆ,
ಆಡಳಿತ ನಡೆಸೋರು ನೀವು
ನಿಮ್ಮಲ್ಲಿರೋ ಗಣ್ಯಮಾನ್ಯರು
ಮೂರ್ ಮೂರ್ ಜನ ಮಾಡಿಲ್ಲ ಇಲ್ಲೇ.
ಶಿವಲಿಂಗ ಅವ್ರೆ,
ನಿಮ್ಮಲ್ಲಿ ಮಾತಾಡ್ತಿದ್ದಾರೆ,
ಮೂರ್ ಜನ
ಸುಮ್ಮನೆ ಯಾಕೆ ಮಾತಾಡ್ತೀರಿ?
ನಾವೇನ್ ಮಾತಾಡಿಲ್ಲ.
ಮುಖ್ಯಮಂತ್ರಿಗಳು ನೀವು ಚೇಂಜ್ ಮಾಡಿರೋದು.
ಏನ್ ಸಿಗ್ತಾ ನಿಮ್ಗೆ?
ನಾವ್ ಯಾವ ತರ ಮಾತಾಡ್ತೀವ
ಶಿವಲಿಂಗ ಅವ್ರೆ,
ನಮ್ ಪಾರ್ಟಿ ನಿಮ್ಗೆ ಯಾಕ್ರಿ?
ಈ ವಿಚಾರನೇ ನಾವು ಮಾತಾಡಲ್ಲ.
ಶಿವಲಿಂಗ ಮಾತಾಡಿ ಅಲ್ಲಿ ಮತ್ತೆ ನೀವು
ನಾವೇನೋ ಮಾಡ್ಕೋತೀವಿ,
ಅಲ್ಲರೇ,
ನಿಮ್ಮ
ಮಾತಾಡಿ,
ನಿಮ್ ಪಾರ್ಟಿ ಅಧ್ಯಕ್ಷ ಯಾರನ್ ಬೇಕಾದ್ರೆ ಮಾಡ್ಕೊಳ್ಳಿ,
ಪಕ್ಷದಲ್ಲಿ ಮಾತಾಡ್ತಿರೋದು
ನಾವ್ ಮಾಡ್ಕೋತೀವಿ ಬಿಡ್ರಿ.
ಮಾತಾಡಿ.
ಮುಖ್ಯಮಂತ್ರಿಗಳು ಆಡಳಿತ
ನಿಮ್ ಪಾರ್ಟಿ ನೋಡ್ಕೊಳ್ರಿ, ನೀವು
ನಾವು ಮಾತಾಡ್ತಿದೀವ,
ಮಾಡಬೇಕು, ಜನರಿಗೆ
ಶಿವಲಿಂಗ ಅವ್ರೆ,
ಅಭಿವೃದ್ಧಿದ್ ಮಾತಾಡ್ರಿ.
ನಿಮ್ಮ ಪಕ್ಷಕ್ಕೆ
ಶಿವಲಿಂಗ ಅವ್ರೆ
ಜನರ ಅಭಿವೃದ್ಧಿ ನಿಂತೋಗಿದೆ.
ಬಿಟ್ಟಿರೋದು.
ಕೂತ್ಕೊಳ್ಳಿ.
ಸನ್ಮಾನ್ಯ
ಶಿವಲಿಂಗೇಗೌಡರು
ಆಯ್ತು ಯಶವಂತ ನಾರಾಯಣ್,
ಅಧ್ಯಕ್ಷ, ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಮಾಡಿ ಸರ್.
ಪ್ರಿಯಾಂಕಾ ಅವರು,
ಬರೀ ಇದಕ್ಕ ಟೈಮ್ ಕಳೆದ್ರಲ್ಲಿ ಅವ್ರು ಬಿಜೆಪಿ ಮೂರು ಬಾಕ್ಲಾಗೈತಿ, ಅದನ್ನ ನಮಗ್ ಬುದ್ಧಿ ಹೇಳಕ್ ಬರ್ತಾರ.
ಪ್ರಿಯಾಂಕಾ ಅವರೇ ಚರ್ಚೆಗೆ ಹೇಳಿದ್ದಾರೆ, ಅವ್ರು ಚರ್ಚೆ ಮಾಡ್ಕಂಡ್ಲಿ. ನಾವು ಉತ್ತರ ಕೊಡ್ಬೇಕಾದ್ರೆ ಮಾತಾಡಿ, ನಮ್ದೇನು ನೀವು ಮಾತಾಡಿ, ನಾವು ಬೇಡ ಅಂದ್ರೂ ಮಾತಾಡೇ ಮಾತಾಡ್ತೀರಾ.
ಆಯ್ತು, ಬೇಗ ಮುಗಿಸಿ.
ನೀವು ಮಾತಾಡಿಲ್ಲ ಅಂದ್ರೆ ಮುಖ್ಯಮಂತ್ರಿ ಮಾತಾಡ್ತಾರೆ, ಎಲ್ಲ ಅದು ಮಾತಾಡಬೇಕು. ಆದ್ರೆ ನಮ್ಮ ಕಳಕಳಿ ಏನು ಅಂತಂದ್ರೆ, ಉತ್ತರ ಕರ್ನಾಟಕ ಚರ್ಚೆ ಆಗ್ತಾ ಇದೆ, ಒಂದು ಸಮರ್ಥ ನಾಯಕತ್ವ ಇದ್ರೆ ಅದಕ್ಕೆ
ಆಯ್ತು, ಅಲ್ಲಿ ಕೂತ್ಕೊಂಡು ಮಾತಾಡಿ, ಶ್ರೀಮಾನ್ಯ ಮಸ್ಕಿತಲ್ಲಿ ಮಾತಾಡಿ.
ಫಸ್ಟ್ ಕ್ಲಾಸ್ ಆಗಿದೆ ನಾಯಕತ್ವ
ಅಂದ್ರೆ ನೀವು 5 ಸರಿ ಬದಲಾವಣೆ
ಅಂದ್ರೆ
ನೋಡ್ರಿ,
ಮಾಡಿದ್ದು ಸಮರ್ಥ ನಾಯಕತ್ವ ಇರ್ಲಿಲ್ಲ ಅಂತ ಅರ್ಥ ಮಾಡ್ಕೊಬೇಕಾ ನಾವು?
ಆಯ್ತು, ಏನ್ ಬೇಕಾದ್ರೂ ಅರ್ಥ
ಫೈನ್ ಆಗಿದೆ.
ಈಗ
ಲಾಜಿಕ್ ಮಾತಾಡಿದ್ರೆ ಮಾತಾಡ್ಬೋದು, ಹಿಂಗೆಲ್ಲ ಮಾತಾಡಿದ್ರೆ
ಮಾಡಿಕೊಳ್ಳಿ. ರೈಟ್,
ನಿನ್ನೆ ನೀವು ಹೇಳಿದ್ದೀರಾ ಮತ್
ಹೇಗೆ?
ಆಯ್ತು, ನೀವು
ಮಧ್ಯ ಅಡಚಣೆ
ಇಲ್ಲ,
ಮಾತಾಡ್ಬೇಕು, ನೀವು ಯಾಕಾದ್ರು ಮಾತಾಡ್ತಾರೆ, ನೀವ್ಯಾಕೆ ಮಾತಾಡ್ತೀರಿ?
ಮಾಡಬಾರ್ದು ಭಾನುವಾರ ನೋಡ್ತಾ ಇರ್ತಾರೆ ಇವರು.
5 ಸರಿ ಚೇಂಜ್ ಮಾಡಿ
ಏನ್ ಬೇಕಾದ್ರೂ ಆಲೋಚನೆ ಮಾಡಿ.
ನೀವು ಅವ್ರಿಗೆ ಸ್ಪಷ್ಟವಾಗಿ ಹೇಳ್ಬೇಕು,
ಇರ್ಲಿಲ್ವಾ?
ಆಯ್ತು, ಯಾರ್ಯಾರಿಗೆ ಹೇಗೆ ಬೇಕು
ಬಹಳ ಸ್ಪಷ್ಟವಾಗಿ ಹೇಳ್ಬೇಕು ನೀವು.
ಅಧ್ಯಕ್ಷರೇ, ನೀವು ಈಲ್ಡ್ ಆಗ್ಬೇಕಂತ ಕೇಳಿದ್ರಿಲ್ಲ ಸರ್?
ಆಯ್ತು, ಮತ್ತೆ ನಿಮ್ಮವ್ರು ಕೂಡ ಹಾಗೆ ಅಲ್ವಾ?
ನಿಮ್ಗೆ ಏನ್ ಹೇಳಿದ್ದು?
ಮಾತಾಡಿ ಈಗ ಅಶೋಕ, ತಾವು ಮಾತಾಡಿ.
ಒಂದ್ ನಿಮಿಷ ಸರ್.
ಮಾತಾಡಿ
ನೀವ್ಯಾಕೆ ಮಾತಾಡ್ತೀರಿ? ನಿಮ್ಗೇನಾಗಿದೆ? ನೀವು ಕೂತ್ಕೊಳ್ಳಿ ಈಗ.
ಈಗ
ನಾಯಕತ್ವ ಇದ್ದಿದ್ದಕ್ಕೆ ಬದಲಾವಣೆ ಮಾಡಿದ್ವಿ. ನಾಯಕರ ಸಂಖ್ಯೆ ಜಾಸ್ತಿ ಇದೆ ನಮ್ಮಲ್ಲಿ.
ಯಾಕೆ ಹೇಳಿ ಅವ್ರಿಗೊಮ್ಮೆ.
ನಾವು ಮಾಡಿದ್ವಿ.
ಖರ್ಗೆ ಅವರು ಗೂಗಲ್ ಕಂಪನಿನೇ ಹೋಯ್ತಲ್ಲ, ಅದಕ್ಕೆಲ್ಲ ಉತ್ತರ ಇಲ್ಲ, ಬರೀ ಇದ್ದದೇ ಮಾತು.
ನೀವು ನಿಮ್ಮ ನಾಯಕರ ಕೇಳಿ ಅವ್ರೆ, ಮತ್ತೆ ನಿಮ್ದು ಸತೀಶ್,
ಗೂಗಲ್ ಕಂಪನಿ ಹೋದಾಗ ಏನು ಉತ್ತರನೇ ಕೊಟ್ಟಿಲ್ಲ ಅದಕ್ಕೆ.
ಅಲ್ಲ ಸರ್, ಈಲ್ಡ್ ಆಗ್ಬೇಕು, ಈಲ್ಡ್ ಆಗಿ ಕೇಳ್ಕೊಂಡು ಈಲ್ಡ್ ಆಗ್ಬೇಕಂತ ತಾನೇ
ನಿಮ್ಮ ನಾಯಕರೆಲ್ಲ ಕೇಳಿ.
ಆಂಧ್ರಾಗೆಲ್ಲ ಕಂಪನಿಗಳು ಹೋಗ್ತಾ ಇದ್ರು ಕೂಡ ಜನ ಬೈತಾ ಇದ್ದಾರೆ,
ಅಶೋಕ್ ಅವ್ರೆ ಮುಂದೆ
ಯಾವ ಬೇಕಾ ಎದ್ದೆ ಬರೋದು ನೀವು ಹೇಳಿ, ಮತ್ತೆ ಇವತ್ತು ಮುರಿಯಾಕತ್ತೀರಲ್ಲ.
ಸುಮ್ಮನೆ ಇದ್ದೀರಾ? ಆಡಳಿತ ಮಾಡುವ ತಾಕತ್ತಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ನಾವು ಹೇಳಿದ್ಕೆ ಬಹಳಷ್ಟು ಸದಸ್ಯರು ಕೋಪ ಮಾಡ್ಕೊಂಡ್ರು, ಬೇಜಾರು ಮಾಡ್ಕೊಂಡ್ರು, ವ್ಯಾಘ್ರದ ರೀತಿಯಾಗಿ ಏನೋ ಒಂದು ಮಾತುಗಳನ್ನು ಆಡ್ತಾ ಇದ್ದಾರೆ. ನಾವು ಹೇಳಿದ್ಕೆ ಕೋಪ ಮಾಡ್ಕೊಂಡ್ರೆ ನೀವು ನಿಮ್ಮ ರಂಗನಾಥ್ ಅವರು ನನ್ನ ರಾಜಕೀಯ ಗುರು DKಶಿ ಅವರು, ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ತಾರೆ.
ಮುಂದೆ ಯಾಕೆ ಇದೆಲ್ಲ? ನೀವು ಇದನ್ನು ಸುಮ್ಮನೆ ಎದ್ಕೊಂಡು ಆಗ್ತಾ ಮುಗೀತದ ಮಾತು ಚರ್ಚೆ ಮುಗೀತದ?
ಅದಾದ್ಮೇಲೆ ಅಲ್ಲ ಅಲ್ಲ ಮುಗ್ದೋಯ್ತು, ನಂದು ಕೊನೆ ಎಂಡ್ ಅದೇ ಮುಗ್ದೋಯ್ತು.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
ನಾನು ಹೇಳ್ತಾ ಇರೋದು ಇಲ್ಲಿ ನಾಯಕತ್ವದ ಪ್ರಶ್ನೆ ಬಗೆಹರಿಲ್ಲ ಅಂದ್ರೆ
ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು
ಉತ್ತರ ಕರ್ನಾಟಕನೂ ಅಭಿವೃದ್ಧಿ ಆಗಲ್ಲ, ಯಾವುದು ಅಭಿವೃದ್ಧಿ ಆಗಲ್ಲ, ಒಂದು ತೀರ್ಮಾನ ಆಗ್ಬೇಕು.
ಆಯ್ತು, ಸಲಹೆ ಹೇಳಿದ್ರ
ಅದರಿಂದ ಇಲ್ಲಿ ಅವರು ಕೂಲಿ ಕೇಳ್ತಾರೆ, ಒಬ್ರು ಯಾರೋ ರಾಮನಗರದ ಶಾಸಕರು ಕೂಲಿ ಕೊಟ್ಟಿದ್ದಾರೆ ಅಂತ, ಇನ್ನ ರಾಜಣ್ಣ ಅದಕ್ಕೆ ಕೇಳ್ತಾನೆ ಪರಮೇಶ್ವರ್ ಕೂಲಿ ಯಾವಾಗ ಕೊಟ್ಟಿದ್ದೀರಾ ಅಂತ ಕೇಳ್ತಾನೆ.
ಮುಂದಕ್ಕೆ ಹೋಗು. ಆಯ್ತು, ಅದೇ ಯಾಕೆ ನಮ್ಗೆ, ನಾವು ಮುಂದಕ್ಕೆ ಹೋಗುವ.
ಇವೆಲ್ಲ ದಿನ ಪತ್ರಿಕೆಯಲ್ಲಿ ಬರ್ತಾ ಇದ್ರೆ ಏನ್ ಅನ್ಸ್ತೈತೆ ಅಧಿಕಾರಿಗಳಿಗೆ? ಬಿಡಿ, ಅಧಿಕಾರಿಗಳಿಗೆ ಏನ್ ಅನ್ಸ್ತೈತೆ? ಏ ಕಿತ್ತಾಡ್ಕೊಂಡಿದಾರಪ್ಪ, ನಾವು ಆರಾಮ್ ಮಜಾ ಮಾಡೋಣ ಅಂತ ಮಜಾ ಮಾಡ್ಕೊಂಡಿರ್ತಾರೆ.
ಹಾಗೇನಿಲ್ಲ,
ಹಾಗೆ ಇನ್ನೇನು ಅವರು ಕೆಲಸನೇ ಮಾಡಲ್ಲ ಅಧಿಕಾರಿಗಳು, ಹೇಗ್ ಮಾಡ್ತಾರೆ? ಮಾಡೋದೇ ಇಲ್ಲ ವಿಧಾನಸೌಧದಲ್ಲಿ.
ಅಧ್ಯಕ್ಷರೇ, ಹಾಗಿಲ್ಲ ಅಂತ ನೀವು ಹೇಳ್ಬಾರ್ದು.
ನಿಮ್ಮಂಗೆ ರೆಸಾರ್ಟಿಗೆ ಹೋಗಿಲ್ಲ,
ಒಬ್ಬರು ಕೂಲಿ ಕೊಡಿ ಅಂತಾರೆ, ಒಬ್ರು ನಮಗ್ ಕೂಲಿ ಕೊಡಿ ಅಂತಾರೆ.
ನೀವು ನಾಡ್ದು ಮಂತ್ರಿ ಆದಾಗ ಹೇಳಿ.
ಆಯ್ತು,
ರಿಸೋರ್ಟ್ ರಾಜಕೀಯ ಮಾಡ್ಲಿಲ್ಲಲ್ಲ.
ಏನಾನ ಒಂದು ತೀರ್ಮಾನ ಆಗ್ಬೇಕಲ್ಲ. ನಾವು ಈಗ ಮುಖ್ಯಮಂತ್ರಿ ಕಾಂಗ್ರೆಸ್ ಅಧ್ಯಕ್ಷರಾದ್ರೆ ನಾವು ಕೇಳೋದೇ ಇಲ್ಲ, ಯಾರನ್ನ ಮಾಡ್ಕೊಳ್ಳಿ
ನಿಮ್ಮಂಗೆ ರೆಸಾರ್ಟಿಗೆ ಹೋಗಿಲ್ಲ ಅಶೋಕಣ್ಣ.
ಬೇಡ
ಅಲ್ಲ ಅಧ್ಯಕ್ಷರೇ, ಅಲ್ಲ ಅಲ್ಲ ಅಲ್ಲ.
ಕಾಂಗ್ರೆಸ್. ನಾನು ಹೇಳೋದು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ ನೀವು, ನಾನು ಸಲಹೆ ಕೊಡ್ತಾ ಇದ್ದೀನಿ, ಮುಖ್ಯಮಂತ್ರಿಗೆ ಸಲಹೆ ಕೊಡ್ತಾ ಇದ್ದೀನಿ, ಉಪಮುಖ್ಯಮಂತ್ರಿಗಳು ಇಲ್ಲ ಸಲಹೆ ಕೊಡ್ತಾ ಇದ್ದೀನಿ.
ನಿಮ್ಮ ಸಲಹೆ ಏನು ಹೇಳಿ ಈಗ ಅಷ್ಟೇ.
ನೋಡಿ, ಇಡ್ಲಿ ವಡೆ ಹೋಗಿ ತಿಂದ್ಬಿಟ್ಟು ತಿಂದ್ರೆ ಸಮಸ್ಯೆ ಬಗೆಹರಿಯಲ್ಲ.
ಓಕೆ, ನೆಕ್ಸ್ಟ್.
ಆ ಥರ ಫಾರ್ಮುಲಾ ಇದ್ರೆ ಇಡೀ ದೇಶಕ್ಕೆ ಕೊಟ್ಬಿಡಿ, ಇಡ್ಲಿ ವಡೆ ತಿಂದ್ರೆ ಸಮಸ್ಯೆ ಬಗೆಹರಿತತೆ ಅಂತ, ಬಗೆಹರಿತತೆ ಅಂತ.
ಆಯ್ತು, ಎಂತ ಹಾಕಿದೆ ಅವ್ರಿಗೆ?
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಅಶೋಕಣ,
ಆ ಥರ ಇಲ್ಲ. ನೀವು ಮನಸ್ಸುಗಳು,
ಕೂತ್ಕೋ.
ಅಶೋಕಣ, ನನ್ನ
ರಂಗನಾಥ್,
ನಿಮ್ಮ
ಹೆಸರು ಪ್ರಸ್ತಾಪ ಮಾಡಿದ್ದಾರೆ,
ಆಯ್ತು, ಮಾತಾಡ್ತಾರೆ.
ನಿಮ್ಮ ಮನಸ್ಸುಗಳು ಒಂದಾಗ್ಬೇಕು.
ನನ್ನ ಹೆಸರು ಪ್ರಸ್ತಾಪ ಮಾಡಿದೆ. 2 ನಿಮಿಷ. ಮಾನ್ಯ
ಓಕೆ
ಒಬ್ಬರು ಕಣ್ಣಲ್ಲಿ ಕಣ್ಣಿಟ್ಟು
ಸಭಾಧ್ಯಕ್ಷರೇ,
ಓಕೆ,
ಮಾತಾಡಿ ತೀರ್ಮಾನ ಮಾಡ್ಕೊಂಡು, ಅದಿಲ್ಲ ಅಂತ ಹೇಳಿದ್ರೆ
ಮನಸ್ಸು ಒಂದಾಗ್ಬೇಕೀಗ. ಆಯ್ತು,
ಮಾನ್ಯ ಸಭಾಧ್ಯಕ್ಷರೇ,
ಇವತ್ತು ಅಧಿಕಾರ ಹಾದಿ ಬೀದಿಗಳಲ್ಲಿ ಮುಖ್ಯಮಂತ್ರಿ ನಾನು ನಾನು ನಾನು.
ರಂಗನಾಥ್ ಕೂತ್ಕೊಳ್ಳಿ.
ಆ ರಾಯರೆಡ್ಡಿ ಹೇಳಿದ್ರು ನಾನು ಮುಖ್ಯಮಂತ್ರಿ.
ಅಶೋಕಣ, ಒಂದ್ ನಿಮಿಷ ಅಶೋಕಣ.
ರಂಗನಾಥ್ ಕೂತ್ಕೊಳ್ಳಿ.
ಹತ್ತಾರು ಜನ
ಆಯ್ತು, ಮತ್ತೆ ಮಾತಾಡಿ. ಅವ್ರ ಹಾಗೆ ಮುಗಿಸ್ಲಿ, ಮತ್ತೆ ಮಾತಾಡಿ.
ಪ್ರತಿನಿತ್ಯ ಹತ್ತಾರು ಜನ ನಾನು ಮುಖ್ಯಮಂತ್ರಿ, ನಾನು ಮುಖ್ಯಮಂತ್ರಿ ಅಂತದ್ದು ಮುಖ್ಯಮಂತ್ರಿ ಪದವಿಗೆ ಶೋಭೆ ತರಲ್ಲ, ಶೋಭೆ ತರಲ್ಲ.
ಓಕೆ,
ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ.
ಆಯ್ತು,
ತೀರ್ಮಾನ ಮಾಡ್ಕೊಂಡು ಬನ್ನಿ. ಇದು ಮೋಸ ಮಾಡ್ತಾ ಇದ್ದೀರಾ.
ಓಕೆ
ನಿಮ್ಮ ತೀರ್ಮಾನದಿಂದ ಇಡೀ ರಾಜ್ಯ, ಇಡೀ ಅಧಿಕಾರಿಗಳು, ಒಂದ್ ರೀತಿ ಅಧಿಕಾರಿಗಳಿಗೆಲ್ಲ ಮಜಾ ಆಗೋಗ್ಬಿಟ್ಟೈತೆ ಒಂಥರ. ಅವರೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೇಳ್ತಾರಲ್ಲ, ಜೋಬು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಖಾಲಿ ಖಾಲಿ, ಕಾಂಗ್ರೆಸ್ ಜಾಲಿ ಜಾಲಿ ಅನ್ನೋ ಥರ ಆಗಿದೆ ಇವಾಗ.
ಓಕೆ,
ಅದರಿಂದ ಇದನ್ನ ತೀರ್ಮಾನ ಮಾಡ್ಬೇಕು. ಇಲ್ಲಿ ಸಿದ್ದರಾಮಯ್ಯನವರು ನಾನು ಬಿಡಲ್ಲ ಅಂತ, ನಾವು 5 ವರ್ಷ ಅಂತ ಹೇಳ್ಬಿಟ್ಟಿದ್ದಾರೆ.
ಅದು ಹೇಳಿದಲ್ಲ, ಆಯ್ತು,
ನಾನು 5 ವರ್ಷದ ಮುಖ್ಯಮಂತ್ರಿ ಅಂತ ನೆನ್ನೆ ಪ್ರಪೋಸ್ ನಾನೇ ಮಾಡಿಬಿಟ್ಟಿದ್ದೀನಿ. 5 ವರ್ಷ ಅಂತಾರೆ. ಶಿವಕುಮಾರ್ ನಾನು ಬಿಡಲ್ಲ ಅಂತಾರೆ. ಸತ್ಯ ಅದೇನು ಹೇಳಿದಾರೆ, ಅದು ಯಾವ್ದು ಹಾಡು, ಏನು ಯಾವ ಸತ್ಯ, ಸತ್ಯವೇ ನಮ್ಮ
ಮುಂದಕ್ಕೆ ಹೋಗುವ, ಮುಗಿಸ್ಬೇಕಲ್ಲ.
ಸರ್, ಕರಿಮಣಿ ಮಾಲೀಕ
ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಕೊಟ್ಟ ಮಾತನ್ನು ಗೋವಿನ ಹಾಡು ಹೇಳ್ತಾರೆ.
ಆಯ್ತು,
ಈ ಗೋವ್ಯಾರು ಹುಲಿ ಯಾರು ನನ್ಗೆ ಗೊತ್ತಾಗ್ತಾ ಇಲ್ಲ, ಹುಲಿ ಯಾರು ಗೋವ್ಯಾರು ಗೊತ್ತಾಗ್ತಾ ಇಲ್ಲ.
ಓಕೆ,
ಪುಣ್ಯಕೋಟಿ ಹಾಡು ಸರ್ ಅದು.
ಅದಕ್ಕೆ ನಾನು DK ಶಿವಕುಮಾರ್ಗೂ ಹೇಳ್ತೀನಿ, ನೋಡಪ್ಪ, ಒಂದು ಬೀಚಿದೊಂದು ಕವನ ಇತ್ತು, ಬೀಚಿದೊಂದು ಕವನ ಇದೆ.
ಆಯ್ತು,
ಅದರಲ್ಲಿ ಏನು ಹೇಳ್ತಾರೆ, ಅದು ಒಂದು ಬೆಕ್ಕಿಗೆ ಸಿಂಹ ಆಗ್ಬೇಕು ಅಂತ ಆಸೆ ಅಂತೆ, ಬೆಕ್ಕಿಗೆ ಸಿಂಹ ಆಗ್ಬೇಕು ಅಂತ ಆಸೆ. ಅದು ಕೇಳ್ತದೆ ಬೀಚಿ, ನೀನು ಫಸ್ಟು ಇಲಿ ಹಿಡಿಯೋದನ್ನ ಬಿಡು, ಆಮೇಲೆ ಸಿಂಹ ಆತೀಯ ಅಂತ ಹೇಳ್ತಾರೆ.
ಓಕೆ,
ಅರ್ಥ ಆಯ್ತಲ್ಲ? ಅಧಿಕಾರ ಬೇಕು ಅಂದ್ರೆ DK Shivakumar ಜೀವನ ಒದ್ದು ಕಿತ್ಕೊಂತೀನಿ ಅಂತ ಹೇಳಿದಾರಲ್ಲ, ಒದ್ದು ಕಿತ್ಕೊಂತೀನಿ ಅಂತ ಒದಿಬೇಕು, ಯಾರನ್ನ ಒದಿಬೇಕು ಅವರು, ಅವ್ರ ಜೀವನನೇ ಒದಿಯೋದೇ ಆಗ್ಬಿಟ್ಟೈತೆ.
ಆಯ್ತು, ಮುಂದಕ್ಕೆ ಹೋಗುವ.
ಫಸ್ಟ್ ಟೈಮ್ MLA ಆಗ್ಲಿಲ್ಲ ಅವರು, ಕಾಂಗ್ರೆಸ್ ಪಾರ್ಟಿ ಟಿಕೆಟೇ ಕೊಡ್ಲಿಲ್ಲ, ಒದ್ದು ಕಿತ್ಕೊಂಡ್ರು.
ಆಯ್ತು, ಉತ್ತರ ಕನ್ನಡ ಚರ್ಚೆ ಬಿಟ್ಟು ಬೇರೆ ಚರ್ಚೆಗೆ.
ತಿರ್ಗಾ ಮಂತ್ರಿ ಮಾಡ್ಲಿಲ್ಲ SM Krishna ಅವರು, ಒದ್ದು ಕಿತ್ಕೊಂಡ್ರು.
ಓಕೆ, ಆಯ್ತು, ಯಾಕೆ ಅದು ಮತ್ತೆ ಮತ್ತೆ ಸ್ಟೋರಿ?
ತಿರ್ಗಾ ಧರ್ಮಸಿಂಗ್ ಅವರಿದ್ರು, ಮಂತ್ರಿ ಮಾಡ್ಲಿಲ್ಲ, ಒದ್ದು ಕಿತ್ಕೊಂಡ್ರು. ಬಿರಿ ಒದ್ದು ಕಿತ್ಕೊಳೋದೇ ಅವ್ರ ಜೀವನ ಪೂರ್ತಿ ಒದ್ದು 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 ಕಿತ್ಕೊಳ ಆಗಿದೆ.
ಆಯ್ತು,
ಅದರಿಂದ ಇಲ್ಲಿ ನಮ್ಮ ತೀರ್ಮಾನ ಆಡ್ಬೇಕು. ತೀರ್ಮಾನ ಆಗಿ ಮುಖ್ಯಮಂತ್ರಿಗಳು ಒಂದು ಸಮರ್ಥ ಕೊಟ್ರೆ ಉತ್ತರ
ಮಾನ್ಯ ಸಭಾಧ್ಯಕ್ಷರೇ,
ಓಕೆ,
ಕರ್ನಾಟಕಕ್ಕೆ ಒಳ್ಳೇದಾಗ್ತೈತೆ.
ಅಶೋಕ್ ಅಣ್ಣ ಅವ್ರಿಗೆ ಇದಕ್ಕೂ ಅದಕ್ಕೂ ಏನ್ ಸಂಬಂಧ ಅಂತ ಕೇಳ್ತಾ ಇದ್ದೀನಿ.
ಆ ದೃಷ್ಟಿಯಿಂದ ನಾನು ಇಲ್ಲಿ ಹೇಳೋದು ಕೊನೆಯದಾಗಿ, ನನ್ನ ಕೊನೆ ಲೈನ್ ಏನು ಹೇಳ್ತಾ ಇರೋದು, ನಾನು ಇವತ್ತು ಕೊನೆ ನನ್ನ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ.
ಅವರು ಮಾನ್ಯ ಸಭಾಧ್ಯಕ್ಷರೇ, ಅಶೋಕ್ ಅಣ್ಣಗೂ ಇದಕ್ಕೂ ಏನ್ ಸಂಬಂಧ?
ಉತ್ತರ ಕರ್ನಾಟಕ ಅಭಿವೃದ್ಧಿಗೆ ಮುಖ್ಯಮಂತ್ರಿಗಳು ಏನೇನ್ ಭರವಸೆ ಕೊಟ್ಟಿದ್ದಾರೆ, ಕಳೆದ 2 ವರ್ಷದಲ್ಲಿ ಅಧಿವೇಶನದಲ್ಲಿ ಏನೇನ್ ಭರವಸೆ ಕೊಟ್ಟಿದ್ದಾರೋ ದಯವಿಟ್ಟು
ಯಾವ ರೀತಿ ಈ ಒಂದು ಪ್ರಸ್ತಾಪನೆ ಮಾಡ್ಲಿಕ್ಕೆ ಅವ್ರಿಗೆ ಅಧಿಕಾರ ಇದೆ? ಈ ಸಂಬಂಧನ ಏನು ಗೊತ್ತಾಗ್ತಿಲ್ಲ ನಮ್ಗೆ.
ಸುಮ್ಕೊಪ್ಪ.
ಅದನ್ನ ಹೇಳ್ಬೇಕು ನಮಗೆ, ಉತ್ತರ ಕರ್ನಾಟಕ ಜನತೆಗೆ ಹೇಳ್ಬೇಕು, ನಾನು ಇಷ್ಟು ಭರವಸೆ ಕೊಟ್ಟಿದ್ದೀನಿ, ಇಷ್ಟು ಕಂಪ್ಲೀಟ್ ಮಾಡಿದ್ದೀನಿ, ಇಷ್ಟು ಪ್ರಾರಂಭ ಮಾಡಿದ್ದೀರಿ, ಇಷ್ಟು ಕಂಪ್ಲೀಟ್ ಮಾಡಿದ್ದೀನಿ ಅಂತ ಉತ್ತರ ಕರ್ನಾಟಕದ ಜನತೆಗೆ ಅವ್ರು ಹೇಳ್ಬೇಕು. ಕಳೆದ 2 ಅಧಿವೇಶನದಲ್ಲಿ ಅವ್ರು ಕೊಟ್ಟಿರುವಂಥದ್ದನ್ನ ಅವ್ರು ಹೇಳ್ಬೇಕು. ಇವತ್ತು.